Welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ದೃಷ್ಟಿಬೊಟ್ಟು ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ಪೂರ್ತಿ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಸೈಲೆಂಟ್ ಅವರು ದತ್ತನ್ನ ಕರ್ಕೊಂಡು ಹೋಗಿ ಮುಖ ತೊಳಸ್ಕೊಂಡು ಬಂದು ನಿಂತ್ಕೊಂಡಿರ್ತಾರೆ. ಆಗ ಇಲ್ಲಿ ದತ್ತ ಅವರು ಬಿಡೋ ಬಿಡೋ ಬಿಡದೆ ಬಿಡೋದೇ ಇಲ್ಲ ಅಂತ ಹೇಳಿ ತನಗೆ ಪ್ರಜ್ಞೆ ಇಲ್ಲದೆ ಇರೋ ಥರ ತೇಲಾಡ್ತಾ ಬಿದ್ದು ಹೋಗ್ತಾರೆ. ಆಗ ಇಲ್ಲಿ ಬಜರಂಗಿ ಅವರು ದತ್ತ ಹುಷಾರಾಗಿ ನಿಂತ್ಕೋ, ಎರಡೆರಡು ಸಲ ಎಷ್ಟು ಎಷ್ಟು ಅಂತ ಕೇಳಿದ್ರೆ ಎರಡೆರಡ ಎಷ್ಟು ಅಂತ ಹೇಳಿದ್ರೆ ಅಂತ ಜೋರಾಗಿ ನಗ್ತಾನೆ ಇರ್ತಾನೆ, ನಗ್ತಾ ಆಡ್ತಾ ಇರ್ತಾನೆ ಅಂತ ಹೇಳಿ ಇಲ್ಲಿ ನಗ್ತಿರ್ತಾರೆ. ಆಗ ಸೈಲೆಂಟ್ ಹಾಗೂ ಬಜರಂಗಿ ಅವರಿಗೆ ತುಂಬಾ ಟೆನ್ಷನ್ ಆಗಿರುತ್ತೆ. ಏನು ಸೈಲೆಂಟ್ ಸರಿಯಾಗಿ ನೋಡ್ಕೊಳ್ಳೋಕ್ಕೆ ಆಗಲ್ವಾ ಅಂತ ಇಲ್ಲಿ ಸೈಲೆಂಟ್ ಅವ್ರಿಗೆ ಬಜರಂಗಿ ಅವರು ಬೈತಾ ಇರ್ತಾರೆ. ನನಗೇನು ಗೊತ್ತು, ನನಗೇನು ಗೊತ್ತು ಬಜರಂಗಿ ಇಲ್ಲಿ ಸೈಲೆಂಟ್ ಹೇಳ್ತಾರೆ. ಏನಿದು ದತ್ತ, ಅಲ್ಲ ದೃಷ್ಟಿ ಮನೆಯವರು ನಿನಗೋಸ್ಕರ ಏನೇನೋ ಮಾಡಿಕೊಂಡು ಕಾಯ್ತಾ ಇದ್ದಾರೆ. ಗೋಸ್ಕರ ಈ ದಿನ ತುಂಬ ತುಂಬ ಸ್ಪೆಷಲ್ ಆಗಿದೆ. ನೀನು ಈ ಥರ ಕುಡ್ಕೊಂಡು ಹೋದರೆ ಅವರು ಏನು ಅನ್ಕೊತಾರೆ, ಅದು ನಿನಗೆ ಒಳ್ಳೇದಲ್ಲ, ಅವರಿಗೆ ಒಳ್ಳೇದಲ್ಲ ಅಂತ ಬಜರಂಗಿ ಅವರು ಹೇಳಿದಾಗ ಈಗ ಏನು ಮಾಡು ಅಂತ ಹೇಳಿ ಕ್ಯಾನ್ಸಲ್ ಮಾಡಿಬಿಡ್ತೀನಿ ಅಂತ ಹೇಳಿ ಇಲ್ಲಿ ದತ್ತ ಅವರು ನಗ್ತಾ ಓಡಾಡ್ತಿರ್ತಾರೆ. ದೃಷ್ಟಿ ಪಾರ್ಟಿ ಕ್ಯಾನ್ಸಲ್, ದೃಷ್ಟಿ ಪಾರ್ಟಿ ಕ್ಯಾನ್ಸಲ್ ಅಂತ ಹೇಳಿ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಓಡಾಡಿಕೊಂಡು ಖುಷಿಯಾಗಿ ನಗ್ತಿರ್ತಾರೆ. ಅಲ್ಲ ದತ್ತ, ನೀನು ಇಲ್ಲಿ ಹೋಗಿಲ್ಲ ಅಂತ ದೃಷ್ಟಿ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಬಜರಂಗಿ ಹ್ಞೂ ಅಂತ ಹೇಳಿ ಇಲ್ಲಿ ದತ್ತ ಅವರು ನಗ್ತಾನೆ ಇರ್ತಾರೆ. ಅವನು ಏನೋ ಒಂಥರ ಆಡ್ತಿದ್ದಾನೆ, ಇವನು ಯಾವಾಗಲೂ ಕುಡಿಯೋ ಥರ ಇವತ್ತು ಕುಡ್ದಿಲ್ಲ ಅನಿಸ್ತಿದೆ, ವ್ಯತ್ಯಾಸ ಕಾಣಿಸ್ತಿದೆ. ನೀನು ಏನು ಮಾಡಬೇಕು ಅಂದರೆ ಸೈಲೆಂಟ್ ದೃಷ್ಟಿ ಹಾಗೂ ಮನೆಯವರಿಗೆ ಇವನು ಇಷ್ಟು ಮಟ್ಟಿಗೆ ಕುಡಿದಿದ್ದಾನೆ ಅಂತ ಗೊತ್ತಾಗಬಾರ್ದು, ಈ ರೀತಿ ನೀನು ನೋಡ್ಕೋಬೇಕು ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಹೇಳಿದಾಗ ಸರಿ ಬಜರಂಗಿ ಬಾಸ್ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಹೇಳ್ತಾರೆ. ಆದರೆ ಇಲ್ಲಿ ದತ್ತ ಅವರು ಮಾತ್ರ ಇಬ್ಬರೂ ನೋಡಿಕೊಂಡು ನಗ್ತಾನೆ ಇರ್ತಾರೆ. ಸರಿ ಬಜರಂಗಿ ಬಾಸ್, ನನ್ನ ತಂಗಿ ಅವನಿಗೆ ಕಾಯ್ತಾ ಇರ್ತಾಳೆ, ಇರೋ ಥರ ನೋಡ್ಕೊತೀನಿ, ಗೊತ್ತಾಗದೇ ಇರೋ ಥರ ನೋಡ್ಕೊತೀನಿ ಅಂತ ಹೇಳ್ತಿರ್ಬೇಕಾದ್ರೆ ದತ್ತ ಅವರು ಜೋರಾಗಿ ಸೈಲೆಂಟ್ ಕೆನ್ನೆಗೆ ಹೊಡೆದ್ಬಿಡ್ತಾರೆ. ಅಲ್ಲ ಕಣೋ ತಂಗವ್ವ ಅಲ್ಲಿ ಇರೋ ಥರ ನೋಡ್ಕೋತೀನಿ ಅಂತ ಇಲ್ಲಿ ಹೇಳ್ತಿರ್ಬೇಕಾದ್ರೆ ದತ್ತ ಅವರು ಜೋರಾಗಿ ಸೈಲೆಂಟ್ ಕೆನ್ನೆಗೆ ಹೊಡೆದ್ಬಿಡ್ತಾರೆ. ಅದಕ್ಕೆ ಅವ್ವ ಅಂತ ಹೇಳ್ತಾ ಹೇಳ್ತಾ ಇರ್ತಾರೆ. ನಮ್ಮದು ಅನುಬಂಧ ಸಂಬಂಧನೇ ಮರ್ತೋದಲ್ಲ. ಅಲ್ಲಿ ಬಜರಂಗಿ ಕುಡ್ತಿರೋದನ್ನು ನೋಡಿ ಸೈಲೆಂಟ್ ಅಂತ ಹೇಳಿ ಬಜರಂಗಿಗೆ ದತ್ತ ಅವರು ಕೇಳ್ತಿರ್ತಾರೆ. ಆಯಿತು ಬಜರಂಗಿ ಬಾಯ್ ಅಂತ ಹೇಳಿ ಇಲ್ಲಿ ಸರಿ ಕರ್ಕೊಂಡು ಹೋಗ್ತೀನಿ ಬನ್ನಿ ದತ್ತ ಬಾಯ್ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ದತ್ತ ಅವರನ್ನು ಕರ್ಕೊಂಡು ಹೋಗ್ತಿದ್ರೆ ಆ ಕಡೆ ಹೋಗ್ತಿರ್ಬೇಕಾದ್ರೆ ಬಜರಂಗಿ ಅವರು ಬಜರಂಗಿ ಅಂತ ಕೂಗ್ತಾರೆ. ಇಲ್ಲಿ ಸೈಲೆಂಟ್ ಅವರು ಹೋಗ್ತಿರ್ಬೇಕಾದ್ರೆ ಬಜರಂಗಿಗಂತೂ ತುಂಬಾ ಬೇಜಾರಾಗುತ್ತೆ. ಈ ಕಡೆ ಚೆನ್ನಮ್ಮ ಅವರು ಏನು ಮೂದೇವಿ ಸುಮ್ಮನೆ ಕೂತಿದ್ಯಾ, ಬೆಳಗ್ಗೆಯಿಂದ ಕೆಲಸನಾದರೂ ಹೋಗಿ ಮಾಡೋದು ಅವರು ಹೇಳ್ತಾರೆ, ನಗ್ತಿರ್ತಾರೆ. ಇಲ್ಲಿ ದೃಷ್ಟಿ ಮನೆಗೆ ದತ್ತ ಹಾಗೂ ಸೈಲೆಂಟ್ ಅವರು ಬಂದೇ ಬಿಡ್ತಾರೆ. ಇಲ್ಲಿ ದತ್ತ ಅವರು ಬರ್ತಿರ್ಬೇಕಾದ್ರೆ ರಂಗೋಲಿನ ನೋಡಿಕೊಂಡು ತುಳಿಬಾರ್ದು ಅಂತ ಹೇಳಿ ಸೈಡ್ಗೆ ಬರ್ತಾರೆ. ಏ ಯಜಮಾನ್ತಿ, ನಿನ್ನ ಗಂಡ ಬಂದಿದ್ದೀನಿ, ಬಾ ಬಾ ಯಜಮಾನ್ತಿ ಅಂತ ಹೇಳಿ ಜೋರಾಗಿ ಕೂಗ್ತಿದ್ರೆ ಆ ಕಡೆ ಚೆನ್ನಮ್ಮ ಹಾಗೂ ಮಹಾದೇವ ಅವರಿಗೆ ತನ್ನ ಅಳಿಯ ಬಂದರು ಅಂತ ಹೇಳಿ ತುಂಬಾ ಟೆನ್ಷನ್ ಆಗ್ತಿರುತ್ತೆ. ಅವ್ರ ಕಾಲ್ಗೆ ಬಿದ್ದುಬಿಡ್ತೀನಿ ಬಾಯ್, ನಿಮ್ಮದು ಕಂಟ್ರೋಲ್ ತಗೊಳ್ಳಿ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಹೇಳಿದಾಗ ಕಂಟ್ರೋಲ್ ಇರೋದಕ್ಕೆ ಈ ಥರ ಇದ್ದೀನಿ, ಇಲ್ಲ ಅಂದರೆ ಗೊತ್ತಾ ಹೇಳ್ತಿದ್ದಾಗ ಅಯ್ಯೋ ನಾನು ಯಾಕಮ್ಮ ನೀವು ಹೋಗಿ ಅಂತ ಹೇಳಿ ಇಲ್ಲಿ ಇಲ್ಲ ಕಣೆ ನೀನೇ ಹೋಗು ಕರ್ಕೊಂಬಾ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು ಹೇಳ್ತಿದ್ದಾರೆ. ಈಗ ಇಲ್ಲಿ ದೃಷ್ಟಿ ಅವರು ಕರ್ಕೊಂಡು ಬರೋಕ್ಕೆ ಅಂತ ಹೋಗ್ತಾರೆ. ಇಲ್ಲಿ ದತ್ತ ಅವರನ್ನು ನೋಡಿ ದೃಷ್ಟಿಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಯಜಮಾನ್ತಿ ನಾನು ಬಂದಿದ್ದೀನಿ ಹ್ಯಾಪಿನಾ ಅಂತ ಹೇಳಿದಾಗ ಇಲ್ಲಿ ದೃಷ್ಟಿ ಅವರು ತುಂಬ ಖುಷಿಯಿಂದ ಆದರೂ ಸ್ವಲ್ಪ ತಡ ಆಯಿತು ಅಂತ ಹೇಳಿದಾಗ ಇಲ್ಲ ಇಲ್ಲ ಕಣೋ, ಈ ಹೆಣ್ಮಕ್ಳಿಗೆ ಎಷ್ಟೇ ಇದ್ದರೂ ಸಮಾಧಾನನೇ ಆಗಲ್ಲ ಅಂತ ಹೇಳಿ ಇಲ್ಲಿ ಸೈಲೆಂಟ್ಗೆ ಕೆನ್ನೆಗೆ ಜೋರಾಗಿ ಹೊಡೆದ್ಬಿಡ್ತಾರೆ. ಅಲ್ಲಿಗೆ ಚೆನ್ನಮ್ಮ, ಮಹಾದೇವ ಹಾಗೂ ದೃಷ್ಟಿಯವರು ದೃಷ್ಟಿಯವ್ರ ತಮ್ಮ ಬರ್ತಾರೆ. ಇಲ್ಲಿ ದೃಷ್ಟಿನ ದತ್ತ ಅವರು ಪಕ್ಕ ನಿಲ್ಲಿಸಿ ಬುದ್ಧಿ ನೀವು ಬಂದಿದ್ದು ತುಂಬ ಸಮಾಧಾನ ಆಯಿತು ಅಂತ ಹೇಳಿ ಇಲ್ಲಿ ಕೆಂಪು ನೀರನ್ನ ಆರತಿ ಮಾಡ್ತಿರ್ತಾರೆ. ಇಲ್ಲಿ ದತ್ತ ಅವರು ಏನೋ ಸೈಲೆಂಟ್ ಬರ್ತಿದ್ದಂಗೆ ಮಂಗಳಾರತಿ ಮಾಡ್ತಿದ್ದಾರಲ್ಲೋ ಅಂತ ಹೇಳಿ ನಗ್ತಿರ್ಬೇಕಾದ್ರೆ ಈ ಕಡೆ ಮಹಾದೇವ ಅವರು ಮಹಾದೇವ ದತ್ತ ಮಾತನ್ನೇ ಕೇಳಿಸ್ಕೊತಿರ್ತಾರೆ. ಆಗ ಸೈಲೆಂಟ್ ಅವರು ಅಯ್ಯೋ ಬಾಯಿ, ಅದು ಮಂಗಳಾರತಿ ಅಲ್ಲ ಕೆಂಪು ನೀರು ಅಂತ ಹೇಳ್ತಾರೆ. ಆಗ ಇಲ್ಲಿ ಚೆನ್ನಮ್ಮ ಅವರು ಹಣೆಗೆ ಬಟ್ಟು ಇಡೋದಕ್ಕೆ ಬಂದಾಗ ಕೆಂಪು ನೀರಿದು, ಓ ದೃಷ್ಟಿ ಬಟ್ಟ ಇಡ್ತಿದ್ದೀರಾ, ಇಡಿ ಇಡಿ ಅಂತ ಹೇಳಿ ಓ ಮಹಾದೇವ ಅವರೇ ಬನ್ನಿ ಬನ್ನಿ ಅಂತ ಹೇಳಿ ಇಲ್ಲಿ ದತ್ತ ಅವರು ಮಹಾದೇವ ಅವ್ರ ಜೊತೆ ಮಾತಾಡಿಕೊಂಡು ಮನೆ ಒಳಗಡೆ ಬರ್ತಾರೆ. ಇಲ್ಲಿ ದತ್ತ ಹಾಗೂ ಎಲ್ಲರೂ ದೇವ್ರ ಮನೆಗೆ ಬಂದು ನಿಂತ್ಕೊಂಡು ಅಲ್ಲ ಕಣೋ ಸೈಲೆಂಟ್ ಯುಗಾದಿ ಆಗೋಯ್ತಲ್ಲ ಅಂತ ಹೇಳಿದಾಗ ಇಲ್ಲಿ ಚೆನ್ನಮ್ಮ ಅವರು ಬುದ್ಧಿ ಆಗಲ್ಲ ಬುದ್ಧಿ, ಈ ಸತಿ ನಾವು ಯುಗಾದಿ ಮಾಡಲಿಲ್ಲ, ನೀವು ಬಂದಾಗಲೇ ಮಾಡೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ದತ್ತ ಅವರಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಇಲ್ಲಿ ಎಷ್ಟೊತ್ತವರೆಗೂ ಕೂತ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು ಹೇಳಿದಾಗ ಹೋಗಿ ಕೂತ್ಕೋತಾರೆ. ಆಗ ಸೈಲೆಂಟ್ ಅವರು ಚೆನ್ನಮ್ಮ ಅವರು ಏನು ಅನ್ಕೋಬೇಡಿ ಹೇಳ್ತಿದ್ದಕ್ಕೆ ಅಂತ ಹೇಳಿದೆ ಅಂತ ಹೇಳಿ ಬಂದ್ಬಿಟ್ಟಿದ್ದೀನಿ, ಇದು ನಿಮ್ಮ ಮನೆ ಅಂದ್ಕೊಳ್ಳಿ, ನಿಮ್ಮ ಮನೆ ಇದ್ದಂಗೆ ಅಂತ ಹೇಳಿ ದತ್ತ ಬಾಯಿಗೆ ಹೇಳ್ತಾರೆ. ಮನೆ ಥರ ಹೇಳ್ತಿದ್ದಾಗ ಸೈಲೆಂಟ್ ಅವರು ದತ್ತ ಸೈಲೆಂಟಾಗಿ ಮಾತಿಗೆ ನಗ್ತಾರೆ. ಈ ಕಡೆ ಎರಡು ಕಡೆನೂ ಇರ್ತೀನಿ, ಒಂದು ದೋಣಿ ಮೇಲೆ ಸುಪ್ಪಟ್ಟಿಗೆ ಇನ್ನು ಬಿದ್ದೋಗಿಯ ಪಂಚೆ ಅಂತ ಹೇಳಿ ಇಲ್ಲಿ ದತ್ತ ಅವರು ಹೇಳ್ತಿದ್ದಂಗೆ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅಂದಾಗ ನನಗೆ ನಂಬಿಕೆನೇ ಇಲ್ಲ, ನಂಬಿಕೆನೇ ಇರಲಿಲ್ಲ, ಆದರೆ ನೀವು ಬಂದಿದ್ದು ನೋಡಿ ನನಗೆ ತುಂಬಾ ಖುಷಿಯಾಯಿತು ಅಂತ ಹೇಳ್ತಿದ್ದಂಗೆ ಇಲ್ಲಿ ದತ್ತ ಅವರು ತುಂಬ ಖುಷಿಯಾಗಿರ್ತಾರೆ. ಈ ಕಡೆ ಮಹಾದೇವ ಮಾತ್ರ ಹೂವು ಒಂದು ತೋರಣ ಕಟ್ಟಕ್ಕೆ ಹೇಳಿದ್ಲಲ್ಲ ಮಾವಿನ ತೋರಣ ಹಾಗೂ ಕಟ್ಟಲೇ ಇಲ್ಲ ಚೆನ್ನಿ, ಹೋಗಿ ಕಟ್ಟೋಣ ಬಾ ಅಂತ ಹೇಳಿ ಹೋಗ್ತಾರೆ. ಇಲ್ಲಿ ಚೆನ್ನಮ್ಮ ಅವರು ಪಾನಕ ತರ್ತೀನಿ ಅಂತ ಹೇಳಿ ಅವರು ಕೂಡ ಹೋಗ್ತಾರೆ. ಇಲ್ಲಿ ಜ್ಯೂಸ್ ಕುಡಿಬೇಕಾದ್ರೆ ಕೊಟ್ಟಾಗ ಈಸ್ಕೊಂಡು ಕುಡಿತಿರ್ತಾರೆ. ಮಾವಿನ ತೋರಣ ಕಟ್ಟೋದಕ್ಕೆ ತುಂಬ ಕಷ್ಟಪಡ್ತಿರ್ತಾರೆ. ಇಲ್ಲಿ ದತ್ತ ಅವರು ಅದನ್ನು ನೋಡಿ ಬೇಗನೆ ಜ್ಯೂಸ್ ಕುಡಿದು ಮಹಾದೇವ ಅವರೇ ಕೊಡಿ ಅಂತ ಹೇಳಿ ಇಲ್ಲಿ ಮಾವಿನ ತೋರಣನ ಅವರೇ ಬಾಗಿಲಿಗೆ ಹಾಕ್ತಾರೆ. ಹೋಗಿ ಹಾಕ್ತಿರ್ಬೇಕಾದ್ರೆ ಸೈಲೆಂಟ್ ಆಗ ನೋಡಿ ನೋಡಿ ಹೋಗಿ ಸನ್ನೆ ಮಾಡ್ತಾರೆ ಅಂತ ಹೇಳಿದಾಗ ಉದ್ದ ಕಾಲು ನೀನು ಹಾಕ್ತೀಯಾ ಅಂತ ಇಲ್ಲಿ ದತ್ತ ಅವರು ಹೇಳಿ ನಗ್ತಿರ್ತಾರೆ. ಆಗ ಇಲ್ಲಿ ಮಾವ ಹೇಳಿ ಮಹಾದೇವ ಅವರನ್ನು ಇಲ್ಲಿ ಸೈಲೆಂಟ್ ಅವರು ಖುಷಿಯಲ್ಲಿ ಹೇಳ್ತಾ ಸೈಲೆಂಟ್ ಅಯ್ಯೋ ಮಹಾದೇವ ಅವರನ್ನು ಮಾವ ಅಂತ ಅಂದ್ಬಿಟ್ನಲ್ಲ ಅಂತ ನಗ್ತಾ ಮಾವ ಸ್ವಲ್ಪ ನನಗೆ ಕೈ ಹಿಡ್ಕೋತೀರಾ ಅಂತ ಹೇಳಿ ಮಾವಿನ ತೋರಣನ ದತ್ತ ಅವರು ಹಾಕ್ತಾರೆ. ಇಲ್ಲಿ ಸೈಲೆಂಟ್ ಅವ್ರು ಮಾತ್ರ ಇಷ್ಟೊಂದು ಓವರ್ ಆ್ಯಕ್ಟಿಂಗ್ ಆಡ್ತಿದ್ದಾರೆ ಅಂದರೆ ಇವರು ಕುಡ್ದಿದ್ದಾರೆ ಅಂತ ಯಾರಿಗೂ ಗೊತ್ತಾಗೋಕ್ಕೆ ಬಿಡ್ತಿಲ್ಲ ಬಜರಂಗಿ ಅಂತ ಸೈಲೆಂಟ್ ಅವರು ಭಯ ಪಡ್ತಿರ್ತಾರೆ. ಆ ಕಡೆ ದೃಷ್ಟಿ ಅವರು ಮಾತ್ರ ದೇವ್ರಿಗೆ ಕೈ ಮುಗಿತಾ ತಾನು ತುಂಬ ಪುಣ್ಯವಂತೆ, ನಮ್ಮ ಸಾಹುಕಾರ ನಮ್ಮ ಮನೆಗೆ ತೋರಣ ಕಟ್ತಿದ್ದಾರೆ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಖುಷಿ ಪಡ್ತಿರ್ತಾರೆ. ಆ ಕಡೆ ಸೈಲೆಂಟ್ ಅವರು ನಾನು ಮಾಡ್ತೀನಿ ಬಿಡಿ ಅಂತ ಹೇಳಿದಾಗ ಆಣೆ ಎಲ್ಲ ಕೊಡ್ತಾರೆ. ಇಟ್ಟಿಗೆ ಸುತ್ತ ಬಾಯಿ ಅಂತ ಇಲ್ಲಿ ಸನ್ನೆ ಮಾಡ್ತಾರೆ ದತ್ತ ಅವರು. ದೃಷ್ಟಿಯವರು ಈ ಕಡೆ ಮಾವಿನ ತೋರಣ ಹಾಕ್ತಿರೋದನ್ನು ನೋಡಿ ಸೈಲೆಂಟ್ ಅವರು ಹಾಗೂ ದತ್ತ ಅವರನ್ನು ಹಾಗೆ ನೋಡ್ತಾ ಇಲ್ಲಿ ದತ್ತ ಅವರು ನೋಡಿಕೊಂಡು ತುಂಬಾ ಅಳ್ತಿರ್ತಾರೆ. ಅಳ್ತಿರ್ಬೇಕಾದ್ರೆ ಇಲ್ಲಿಗೆ ರಾಜ ಬರ್ತಾರೆ. ಅಕ್ಕ ಯಾಕೆ ಇಂಥ ಖುಷಿ ಸಮಯದಲ್ಲಿ ಯಾರಾದರೂ ಅಳ್ತಾರಾ ಅಕ್ಕ ಅಂತ ಹೇಳಿದಾಗ ನಾನೊಬ್ಬಳೇ ಸಾಮಾನ್ಯದವಳಲ್ಲ ಕಣೋ, ತೋರಣ ಕಟ್ಟೋದು ಅಂದರೆ ಏನು ಗೊತ್ತಾಗೋದಿಲ್ವಾ, ಅವನ ವ್ಯಕ್ತಿತ್ವ ಹೇಗೆ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಸಾಯಿಲೆ ಬಾಯಿಲೆ ಸನ್ನೆ ಮಾಡ್ತಾರೆ. ಇಲ್ಲಿಗೆ ಮುಗೀತು ಹೋಗೋಣ ಅಲ್ವಾ ಅಂತ ಹೇಳಿ ದತ್ತ ಅವರು ವಾಪಸ್ ಹೋಗ್ಬೇಕಾದ್ರೆ ಈ ಕಡೆ ಅಂತ ಹೇಳಿದಾಗ ನಿಮ್ಮನ್ನು ಟೆಸ್ಟ್ ಮಾಡಬೇಕು ಅಂತ ಹೇಳಿ ಒಳಗಡೆ ದತ್ತ ಅವರು ಹೋಗ್ತಾರೆ. ಆಗ ಸೈಲೆಂಟ್ ಅವರು ದೃಷ್ಟಿ ನೀನು ನಿಮಗೆ ಮಹಾರಾಣಿ ಥರನೇ ಅಲ್ವಾ, ಹಾಗೆ ದತ್ತ ಬಾಯಿ ಅಂತ ಹೇಳಿ ಇಲ್ಲಿ ಹೇಳಬೇಕಾದ್ರೆ ಏನೇನೋ ಅಂತ ಹೇಳ್ತಿದ್ಯಾ ಹೇಳ್ತಾರೆ. ಅಲ್ಲಿಗೆ ಚೆನ್ನಮ್ಮ ಅವರು ಬಂದು ಬನ್ನಿ ಊಟಕ್ಕೆ ಅಂತ ಹೇಳಿ ದೃಷ್ಟಿ ಹಾಗೂ ದತ್ತ ಅವರನ್ನು ಊಟಕ್ಕೆ ಕೂರಿಸ್ತಾರೆ. ಆಗ ಕೂರಿಸ್ತಿರ್ಬೇಕಾದ್ರೆ ದೃಷ್ಟಿ ಅವರಿಗೆ ಅರಿಶಿನ ಕುಂಕುಮ ಎಲ್ಲವನ್ನು ಕೊಟ್ಟು ಬರ್ತಾರೆ. ತುಂಬಾ ಖುಷಿಯಾಯಿತು ಅಂತ ಹೇಳ್ತಿರ್ಬೇಕಾದ್ರೆ ಚೆನ್ನಮ್ಮ ಅವರು ದತ್ತ ಹೂ ಅವರು ಹೂ ಅಂತ ಹೇಳಿ ಖುಷಿಯಾಗಿ ಕೂತಿರ್ತಾರೆ. ಇಲ್ಲಿ ಚೆನ್ನಮ್ಮ ಅವರು ಇಷ್ಟು ದಿನ ಆದರೂ ನಮ್ಮ ದೃಷ್ಟಿಗೆ ತಾಳಿ ಶಾಸ್ತ್ರ ಮಾಡೇ ಇಲ್ಲ ಬುದ್ಧಿ ಅಂತ ಹೇಳಿ ಯೋಗ್ಯತೆಗೆ ತಕ್ಕಂತೆ ತಾಳಿ ತಂದಿದ್ದೀನಿ, ಹಾಕ್ತೀರಾ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು ದತ್ತಾಗೆ ಕೊಡ್ತಿರ್ತಾರೆ. ಆಗ ಸೈಲೆಂಟ್ ಅವರು ತುಂಬಾ ಟೆನ್ಷನ್ನಲ್ಲಿ ಇರ್ತಾರೆ. ಈಗ ದತ್ತ ಅವರು ಹಾಗೆ ನೋಡ್ತಿರ್ತಾರೆ. ಇಲ್ಲಿ ದೃಷ್ಟಿಯವರು ಮಾತ್ರ, ಅಲ್ಲ ಅಮ್ಮ ಈಗಲೇ ಇದನ್ನು ಮಾಡಬೇಕಾಗಿತ್ತಾ ನೀವು ಮೊದಲೇ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆಗ ದತ್ತ ಅವರು ಹೇಳ್ತಾರೆ, ಅಷ್ಟೇ ತಾನೇ ಕಟ್ಟೋಣ ಬಿಡಿ ಅಂತ ಹೇಳ್ತಿದ್ದಂಗೆ ಇಲ್ಲಿ ಮನೆಯವರಿಗೆಲ್ಲ ಎಲ್ರಿಗೂ ಕೂಡ ಖುಷಿಯಾಗುತ್ತೆ. ಇಲ್ಲಿ ಚೆನ್ನಮ್ಮ ಹಾಗೂ ಹೂವು ಹಾಕಿಕೊಡು, ಅವರಿಗೂ ಹೂ ಹಾಕಿ ಅಂತ ಹೇಳಿದಾಗ ಇಲ್ಲ, ಇಲ್ಲಿ ಮಹಾದೇವ ಅವರು ದತ್ತಂಗೆ ಕೊಟ್ಟಾಗ ಹೂವಿನ ಹಾರ ಹಾಕಿ ಹೋಗಿ ಅವರೇ ಇಬ್ಬರು ಕೂಡ ಹೂವಿನ ಹಾರನ ಹಾಕೋತಾರೆ. ತನ್ನ ಹೂ ತೆಗೆದು ಅಶು ಹಾಕೋತಾರೆ. ಇಲ್ಲಿ ದತ್ತ ಅವರು ದೃಷ್ಟಿಗೆ ಹಾಕ್ತಾರೆ. ಇಲ್ಲಿ ಚೆನ್ನಮ್ಮ ಅವರು ತಾಳಿ ಕೊಟ್ಟು ಹಾಕಿ ಅಂತ ಹೇಳ್ತಿದ್ದಂಗೆ ದತ್ತ ಅವರು ಇಸ್ಕೊಂಡು ದೃಷ್ಟಿಗೆ ತಾಳಿನ ಕಟ್ತಾರೆ. ಹಾಗೆ ಹಾಕಿ ಆ ಸರನ ಹಾಕಿ ಬಿಡ್ತಾರೆ. ಆ ಕಡೆ ಎಲ್ಲ ತುಂಬ ಖುಷಿ ಪಡ್ತಿರ್ತಾರೆ. ಎಲ್ಲರೂ ಕೂಡ ಅಕ್ಷತೆಯನ್ನು ಅವರಿಬ್ರಿಗೂ ಕೂಡ ಹಾಕಿ ಖುಷಿ ಪಡ್ತಿರ್ತಾರೆ. ಬುದ್ಧಿ ನಿಮ್ಮನ್ನು ನೋಡಿ ತುಂಬ ಖುಷಿ ಆಯಿತು ಅಂತ ಹೇಳಿ ಅಕ್ಷತೆ ಕಾಳು ಹಾಕ್ತಿದ್ದೀವಿ, ನಿಮಗೆ ಎಷ್ಟು ಧನ್ಯವಾದಗಳು ಹೇಳಬೇಕೋ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ಈ ಕಡೆ ದತ್ತ ಅವರು ಪರವಾಗಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಮಹಾದೇವ ಅವರು ನಮ್ಮ ಕಡೆಯಿಂದ ಚಿಕ್ಕ ಉಡುಗೊರೆ ತಗೊಳ್ಳಿ ಅಂತ ಹೇಳಿ ಉಂಗುರ ಕೂಡ ಕೊಡ್ತಾರೆ. ದತ್ತ ಅವರಿಗೆ ನನಗೆ ಬೇಡ ಅಂತ ಇಷ್ಟ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ನೋಡಿ ದತ್ತ ಬಾಯ್, 6 ಗ್ರಾಮ್ ಉಂಗುರ ಇದು, ಎಷ್ಟು ಆಗುತ್ತೆ ಅಂತ ನಿಮಗೆ ಇಷ್ಟ ಆಗುತ್ತೆ ತಗೊಳ್ಳಿ ಅಂತ ಹೇಳಿ ತಗೊಳ್ಳಿ ಅಂತ ಹೇಳಿ ಕೊಡ್ತಾರೆ.
ಹಾಕ್ತಾಳೆ ಹೋಗು ಅನ್ನ ಕಲ್ಸಾಕ್ತಾಳ ಅದಕ್ಕೆ.
ಇದು ಒಪ್ಪಲ್ಲ ಅಂತ ನಮಗೆ ಗೊತ್ತು, ಆದರೂ ಅಂತ ಇಲ್ಲಿ ಮಹಾದೇವ ಅವರು ಹೇಳಿದ್ರೆ, ಮಹಾದೇವ ಅವರು ನಾನು ಈ ರೀತಿ ಹೇಳಲಿಲ್ಲ, ಯಾಕೆ ಇಷ್ಟೊಂದು ಖರ್ಚು ಮಾಡೋಕ್ಕೆ ಹೋದ್ರಿ ಅಂತ ಹೇಳ್ತಿದ್ದೀನಿ ಅಷ್ಟೇ ಅಂತ ಹೇಳಿದಾಗ ದೃಷ್ಟಿಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಒಪ್ಕೊಳ್ಳಿ, ಒಪ್ಪಿಸ್ಕೊಳ್ಳಿ ಅಂತ ಹೇಳಿದಾಗ ಮಹಾದೇವ ಅವರು, ಅಲ್ಲ ಕಣ್ರಿ, ಈಸ್ಕೊಳ್ಳಿ, ಪ್ರೀತಿಯಿಂದ ಅಳಿಯ ಮೊದಲನೇ ಮನೆಗೆ ಬಂದಾಗ ಕೊಡ್ತಿದ್ದೀನಿ ದೃಷ್ಟಿ. ಆಗ ಹೇಳ್ತಾರೆ ದೃಷ್ಟಿಯವ್ರು ಹೇಳ್ತಾರೆ, ಕೈಗೆ ಹಾಕ್ಕೊಂಡು ಚೆನ್ನಾಗಿ ಇದೆ ಅಂತ ಹೇಳಿ ತೋರಿಸ್ತಾರೆ.
ಹಾಕ್ತಾಳೆ ಇರು ಅವಳು. ಏ ಹಾಕ್ಬಿಡು ಅದಕ್ಕೆ.
ಹಾಗೆ ಇಲ್ಲಿ ದತ್ತ ಅವರು ಕೂಡ ನೋಡಿ ಚೆನ್ನಾಗಿದೆ ಅಂತ ಹೇಳಿ ತೋರಿಸಿದಾಗ ದೃಷ್ಟಿಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ friends. Thank you for watching.